ಅಯ್ಯೋ ಪಾಪ, ಕೂಸು ಅಳಾಕತ್ತತಿ. ಅಳಿಯಂದ್ರ ಇಲ್ಲೇ ಮಕ್ಕೊಂಡಾರ, ಒಂದೀಟ್ ಕೂಸನ ನೋಡತ್ತಿಲ್ಲಲ್ಲ. ಆರವ್ವ ಆರ, ಬನ್ನಿ ಅವ್ವ ಬನ್ನಿ. ಅಯ್ಯೋ ಯವ್ವ, ನನ್ನ ಕಂದ ಬಿಕ್ ಬಿಕ್ಕಳತ್ತಲ್ಲ ಯವ್ವ. ಬಾರ ಬಾರ ನನ್ನವ್ವ. ಆರವ್ವ, ನೀನು ಬುಕ್ ಬಿಕ್ಕೊಳತಿಯಲ್ಲ ನನ್ನ ಮಗಳು ಮೊಮ್ಮಗಳು ನೀನು. ಅಕ್ಕವ್ವ ಅಕ್ಕ, ನಿಮ್ಮಪ್ಪ ನೋಡು ಅಲ್ಲೇ ಗಡತ್ತಾಗಿ ನಿದ್ದೆ ಮಾಡಕತ್ತಾನ. ಒಂದೀಟ್ ಮಗಳ ಕಡೆ ಲಕ್ಷ ಇಲ್ಲ ಅವಂಗ. ಹಾ, ನೀನು ನಿಮ್ಮಪ್ಪನ ಎದೆ ಮೇಲೆ ಹೋಗಿ ಕುಂತ ಹೇಳ್ಬೇಕ, ಯಪ್ಪ ಹೇಳಂತೇಳಿ. ಮಗಳ ಮಗಳ ಅಂತ ಮೊಮ್ಮಗಳ. ಯವ್ವ ಶಾರದಾ, ಯವ್ವ ಈಗ ಬಂದೇನವೇ? ಅಯ್ಯ, ಎದ್ದ ಬಿಟ್ಟ ನೈಕಿ. ನನ್ನ ಬಂಗಾರ ಗುಂಡ ಎದ್ದ ಬಿಟ್ಟೈತೇನೆ ಯವ್ವ ಇದು. ಅವರಪ್ಪನಂತೇಳಿ ನೋಡ್ಬೆ, ಅಲ್ಲೇ ಮಲಗಿಸಿ ಹಿಂಗ ಒಳಗೆ ಹೋಗ್ಯಾನ ನೋಡು. ಅವರಪ್ಪ ಕೈಕಾಲು ಮುತ್ತಿ ತಕೊಂಡ್ ಬಂದಿನಿ, ಉಣ್ಣಾಕ ಹಚ್ಕೊಡಂದ. ಅವ ಅರೆಕ್ ಹೋಗಿ ಬಂದಿದ್ದಲ್ಲ, ಅದಕ್ಕ ನಾನು ರೊಟ್ಟಿ ಮಾಡಿರ್ಲಿಲ್ವ. ಅದಕ್ಕ ಕ್ಯಾಬೇಜ್ ಪಲ್ಯ, ಜುನಕ ಅನ್ನ ಮಾಡಿದ್ನಿ. ಅದನ್ನ ಹಚ್ಕೊಂಡ್ ಬಂದ್ರ ಆತಂತ ಕೆಲ್ಸ ಹೋಗಿದ ನೋಡು. ಮಲಗಿಸಿ ಒಬ್ಬ ಎದ್ದ ಬಿಟ್ಟ ನೋಡಿಕಿದ. ಬಂದೊಡಿ ಊರ್ ಬಂದೊಡಿ ಕುಯ್ಯಿ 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 ಮಾಡತ್ತಾಳ. ಹೌದಾ ಇವ? ಎದ್ದ ಅಳಾತೈತ. ಅವ್ರಪ್ಪ ನೋಡಿ ಎಷ್ಟು ಕಬ್ರಿಗೆಟ್ ನಿದ್ದೆ ಮಾಡತ್ತಾನ. ಒಂದೀಟಿ ಕೇಳೋದ ಕೇಳಲಿಲ್ಲ. ನಿಂದ್ರ ಬೇ, ಮೊದಲು ತಾಟ ಇಡ್ತಾನ. ಅಲ್ವಾ, ಇಲ್ಲೇ ಅಳಾಕತ್ತೈತಿ, ನಿನಗೂ ಕೇಳಿಸಿಲ್ಲನ? ಯವ್ವ ಬಿಡ, ಈ ಕೆರ ಕೈರೂಢ ಆಗ್ಬಿಟ್ಟಾಳ. ಎಷ್ಟು ಕಾಡತ್ತಾಳ ಅಂದಿ ಬೇ. ಬರೀ ಮ್ಯಾಲ ಅಂತಾಳ, ಬರೀ ಮ್ಯಾಲ ಅಂತಾಳ. ಅವರಪ್ಪಾಗ ಹೇಳಿದಿನಿ, ಅವನು ಬ್ಯಾಸತ್ ಬಂದಿರ್ತಾನ ಕೆಲಸದಿಂದ, ಮತ್ತ ಅವಂಗೂ ಬ್ಯಾಸರ ಆಕತ್ತಲ್ಲ. ಅದಕ್ಕ ಏನ್ ಬರೀ ಮ್ಯಾಲ ಅನ್ನತ್ತಾಳ ಇವ. ಬರೀ ಎತ್ಕೊಂಡ್ ಕುಂದ್ರಂತಾಳ. ಏನ್ ಮಾಡೋದು ಹೇಳಿಕಿನ? ಬರೀ ಎತ್ಕೋ ಎತ್ಕೋ ತೊಡಿ ಅದು ನೋವು ಸಾಕತ್ತಾವ. ಹಂಗ ಎತ್ಕೊಂಡು ಅಲ್ಲಾಡ್ಸಿ ಅಲ್ಲಾಡ್ಸಿ ಬರೀ ಮ್ಯಾಲ. ಇಲ್ಲಂದ್ರ ಅವ್ರ ಅಪ್ಪ ಮಕ್ಕೊಂಡಿರ್ತಾನಲ್ಲ, ಅವ್ರ ಅಪ್ಪನ ಎದಿ ಮೇಲೆ ಹೋಗ್ಬೋತಾ. ಒಟ್ಟ ಬೆಚ್ಚಗಬೇಕು ನೋಡ್ಬೇಕೀಗ. ಏನ್ ಕಾಡ್ತಾಳೋ ಏನೋ. ಭಾಳ ಕಿಟಿ ಕಿಟಿ ಮಾಡಕತ್ತಾಳ ಈ ಕೆರ. ಯವ್ವ, ಏನಾರ ಏನ್ ದೃಷ್ಟಿ ಯಾರ ತೆಗಿತೇನೆ ಬೇಕಿದ? ಹ್ಞೂ ಮಗಳ, ತೆಗಿತಾನ ತಗೋ. ಸಂಜೆ ಹೊತ್ತ ಬರ್ತಾನ ಇಳಿವತ್ತ, ಅವಾಗ ಬಂದ ದೃಷ್ಟಿ ತೆಗೆದು ಹೋಗ್ತಾನ. ದೃಷ್ಟಿ ಹೆಂಗ್ ತೆಗಿಬೇಕಂದ್ರ ಎಲ್ಲ ದೃಷ್ಟಿ ಆಕಿ ಮೈನ್ ಕೆತ್ತ ಹೋಗಿರ್ಬೇಕು, ಅಳ ಬಡ್ದಾಕಿ ಹಂಗ ದೃಷ್ಟಿ ತೆಗಿತಾನ. ಹೆಂಗ್ ದೃಷ್ಟಿ ತೆಗಿತೀವಿ ಒಂದಿಟ ಅದನ್ನ ನಮ್ಮ ವ್ಯೂವರ್ಸ್ಗೂ ಹೇಳ. ಅದಂದ್ರ ಒಂದ್ ಹಿಡಿ ಉಪ್ಪು ತಗೋಬೇಕವ್ವ. ಒಂದ್ ಹಿಡಿ ಉಪ್ಪು ತಗೊಂಡು ಆಕಿ ಮ್ಯಾಗಿಂದ ಈಚೆ ಕಡೆಯಿಂದ ಈಚೆ ಕಡೆ, ಈಚೆ ಕಡೆಯಿಂದ ಈಚೆ ಕಡೆ ಮೂರ್ ಸಲ ಇಳಿಸ್ಬೇಕ. ಇಳಿಸಿ ಅದನ್ನ ಹೋದ ಕಾಸ ತುಂಬಿದ ಕೊಡ, ತುಂಬಿದ ಚರಿಗೆರ, ತುಂಬಿದ ಬಕೆಟ್ರ ಏನಾರ ಇರ್ತದಲ್ಲ, ಅದ್ರಾಗ ಹೋಗಿ ಹಾಕಿದೆ ಅಂದ್ರೆ ಆಕಿ ಮ್ಯಾಗಿನ ದೃಷ್ಟಿ ಎಲ್ಲ ಅದ್ರಾಗ ಹೊಕ್ಕತಿ. ನೀವು ಅದನ್ನ ಬಾಗಲಕರ ಎಲ್ಲಾರ ಗೊಜ್ಜಿ ಬಿಡ್ರಿ, ನೀರ ಈಗದಾಕತಿ ಉಪ್ಪೆಲ್ಲ ಕರ್ಗಿದ ಮೇಲೆ. ಹಂಗ್ ಮಾಡ್ರಿ. ಇಲ್ಲಂದ್ರ ನೀನು ಕೂದ್ಲಿರ್ತಾ ಗೊತ್ತೈತನ, ತಲೆ ಮೇಲೆ ಸೆರಗ್ ಹಾಕೋಬೇಕ. ತಲೆ ಮೇಲೆ ಸೆರಗ್ ಹಾಕೊಂಡು ನಿನ್ ತಲೆಯಾಗಿನ ಕೂದ್ಲು ಹೆಳಲ್ ಇರ್ತೈತಲ್ಲ, ಹೆಳಲ್ ಹಾಕಿತ್ತು ಅದನ್ನ ಆಕಿ ಮಕದಿಂದ ಕಾಲ್ತನ ಮೂರ್ ಸಲ ನೀವು ಅಳಸ್ಬೇಕ. ಅದಾದ್ಮೇಲೆ ನಿನ್ ತಲೆ ಮ್ಯಾಗಿನ ಸೆರಗ್ ಇರ್ತೈತಲ್ಲ, ಅದನ್ನ ಮೂರ್ ಸಲ ಆಕಿ ಮಕದ ಮ್ಯಾಗಿಂದ ತಲೆ ಕಾಲ್ತನ ನೀವು ಅಳಸ್ಬೇಕ. ಅದು ಮುಗೀತಲ್ಲ, ಆಮೇಲೆ ನಿನ್ ಕೈ ಇರ್ತದಲ್ಲ, ಐದು ಬಟ್ಟೆನ ಕೈ ಒಂದು ಹಿಂಗ್ ಬಿಚ್ಚಿ ಹಿಂಗ ಮಾಡಿ ತೆಳಗ್ ಕಾಲ್ತನ ನಿವಾರಿಸಿ ಅದನ್ನ ಲಟ್ಕಿ ಲಟಕ್ ಅಂತ ಮುರಿದೆ ಅಂದ್ರ ಆ ಲಟ ಲಟ ಅಂತ ಅಂದ್ರೆ ಗೊತ್ತಾಕತಿ ಈಗ ದೃಷ್ಟಿ ಆಗೈತಂತ. ಈಗ ಅದು ಆಕಿ ದೃಷ್ಟಿ ಎಲ್ಲ ಹೋಕೈತಿ. ಹಿಂಗ್ ಮಾಡ್ಬೇಕು ನೋಡ್ ನನ್ನ ಮಗಳ. ಅಂದ್ರೆ ಸಣ್ಣ ಮಕ್ಕಳ ದೃಷ್ಟಿ ಹೋಕೈತಿ. ಏನ ಭಾಳ ಒಗಾತಿಡ್ಬೇಕು ಸಣ್ಣ ಮಕ್ಕಳು. ಅವಕ್ಕೂ ದೃಷ್ಟಿ ಆತಂದ್ರೆ ಯಾರ್ದಾರ ಕಣ್ಣು ಬಿದ್ರು ಆತಾವ ಪಾಪ.
ಯವ್ವ, ಎಟ್ಟ ನಿತ್ತ ಮಾತಾಡತಿ, ಕುಂದ್ರ ಬೇ. ಇಲ್ಲವ ಇಲ್ಲ, ನಾನು ಇವತ್ತ ರೊಟ್ಟಿ ಮಾಡಿರ್ಕಿಲ್ವ, ಅದಕ್ಕೆ ಈಗ ನೋಡಿ ದೇವ್ಗೆ ರೊಟ್ಟಿ ಬೇಕಂದ್ರೆ ರೊಟ್ಟಿ ಅಂತ ಅಳಾಕತ್ತಾನ. ಅದಕ್ಕೆ ನೀ ಮಾಡಿ ಏನಂತ ನಾ ಬಂದ್ರೆ ನೀ ನೋಡಿ ಕ್ಯಾಬೇಜ್ ಪಲ್ಯ ಅನ್ನ ಜುಣಕ ಮಾಡಿ. ಏನು ಮಾಡೋದು ಮತ್ತೆ ಇನ್ನೇನ ಅವಂಗಟ ತಿನ್ನಪ್ಪ, ಈಗ ಸಂಜೆ ಮುಂದೆ ಮಾಡ್ತಾನಂತ ಹೇಳ್ತಾನೆ. ಯವ್ವ, ಕ್ಯಾಬೇಜ್ ಪಲ್ಯ ಐತ್ ನೋಡು. ಹರಿಯಾಗ ಮಾಡಿದ ಚಪಾತಿ ಬೇ. ಇವರು ಕಾವಕತ್ತಂತೆ ಚಪಾತಿ ತಿನ್ನೋದಿಲ್ಲ. ಚಪಾತಿ ಅದಾವ ನೋಡು, ಅಲ್ಲೇ ಇದ್ರಾಗ ರೊಟ್ಟಿ ಬುಟ್ಟಾಗಿಟ್ಟೇನಿ. ಚಪಾತಿ ಐತಿ, ಕ್ಯಾಬೇಜ್ ಪಲ್ಯ ಐತಿ, ನೀನ ಹಾಕೊಂಡು ಹೋಗ್ಬೇಕು. ನಾ ಇಟ್ಟಿಗೆ ಹಾಲು ಕುಡಿಸಿ ಮಲಗಿಸ್ತಾನೆವ, ಭಾಳ ಕಿರಿಕಿರಿ ಮಾಡ್ತಾರ, ಅವ್ರ ಅಪ್ಪನ ಎಬ್ಬಿಸ್ತಾನೆ ಏನ. ಹೌದನೇವ, ಚಪಾತಿ ಅದಾವ, ನಾ ಸಾಕು ಬಿಡತ್ತಿ, ಏನಾರ ಒಂದಿದ್ರೆ ಸಾಕತ್. ಇತ್ತ ಚಪಾತಿರ ಆತು, ಇಲ್ಲ ಅಂದ್ರೆ ರೊಟ್ಟಿರ ಆತು. ಅವ್ಗೆ ಯಾರಾಗ ಒಂದಿರ್ಬೇಕು ನೋಡು, ಅನ್ನ ಒಟ್ಟ ಉಣ್ಣೋದಿಲ್ಲ ಅಂತತೆ ಹುಡುಗ, ಏನು ಮಾಡೋದು ಹೇಳು. ರೀ ರೀ ಹೇಳ್ರಿ, ಉಣ್ಣಾಕ ಹಚ್ಚಿಟ್ಟೇನಿ, ಅದಕ್ಕೆ ನಿದ್ದೆ ಹೊಡ್ಯಾಕತ್ತರಿ ಹೇಳ್ರಿ. ಆ ಬರಗಪ್ಪ ನನ್ ಬಂಗಾರ ಗುಂಡೋ ನೀನು, ಆಕವ್ವ ನೀನು ಆಕ ಅಳ್ತೀರಿ ಸಾಹೇಬ್ರ ನೀವು. ನಿಮ್ಗೆ ಅವ್ವನ ಬೇಕನ? ನಿಮ್ಗೆ ಅವ್ವ ಕೆಲಸ ಮಾಡಬಾರ್ದೇನ? ಯಾಕ ಆಟ ಆಡಂಗಿಲ್ಲನ ನೀವು? ಸುಮ್ಮಾಗ್ರಿ, ಕಣ್ಣು ಒರ್ಸ್ಕೊರಿ, ಎತ್ಕೊಂಡೇನಲ್ಲ ಕಣ್ಣು ನೋಡು, ಕಣ್ಣೀರ್ ದಳ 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 ಅರಿಯಾತವ ಯವ್ವ ನಮ್ಮ ಅವ್ವನು. ಅಳ್ಬೇಡ ನನ್ ಬಂಗಾರ ಗುಂಡ ನೀನು. ಯವ್ವ, ಎಟ್ ಕಾಜಿ ಅದಿ ಯವ್ವ ನಿನ್ ಮಗಳ ಮೇಲೆ, ಹಿಂಗ ಚಂದಮ್ಗೆ ಇರಿಯವ್ವ. ನಿನ್ನ ಸಂತೋಷ ನೋಡಿ ನನಗರ ಭಾಳ ಖುಷಿ ಆತು. ದೇವ್ರ ಒಂದು ಬಂಗಾರ ಅಂತ ಮಗಳನ್ನ ಕೊಟ್ಟು ನಿನಗ ಮುಂದೆ ಚಲೋ ಮಾಡಿದೆವ, ಚಲೋ ಮಾಡ್ದ ಹೆಂಗಾರ ಆಗೋತಕ್ಕ, ಚಲೋ ಆದ್ರೆ ಸಾಕು ನನ್ನ ಮಗಳ. ಹಾಂ ಇರುವಲ್ಲಿ ನಾನು ಅಲ್ಲೇ ಅಡಿಗೆ ಮನ್ಯಾಗಂದ ತಗೊಂಡು ಹಿತ್ಲಾಗ ಸೊಕ್ಕೇನಿ, ಹಳೆ ಅಂದ್ರೆ ಅದ್ರಂದು ಉಣ್ಣ ಕೊಡು. ಇಡ್ಲೇನ ಹೋಗ್ಲಿ? ಹ್ಞೂ ಆಯ್ತೇವ. ಅಲ್ಲೇ ಮೆಕ್ಕಿಕಾಯಿ ಉಪ್ಪಿನಕಾಯಿ ಹಾಕಿ ನೋಡಿವ ಡಬ್ಬ್ಯಾಗ. ಮೆಕ್ಕಿಕಾಯಿ ಉಪ್ಪಿನಕಾಯಿ, ಲಿಂಬಿಕಾಯಿ ಉಪ್ಪಿನಕಾಯಿ ಅದಾವು. ಕ್ಯಾಬೇಜ್ ಪಲ್ಯ ಶಿಸ್ತೈತಿ, ಜುನುಕು ಐತಿ, ಚಪಾತಿಯಾಗ ಮಸ್ತ್ ಆಗ್ತದ ಜುನುಕ. ತಗೊಂಡು ಹೋಗು. ಏನ ಕೊಬ್ಬರಿ ಗಿಬ್ರಿ ಹಾಕಿ ಚಲೋ ತಂಗಿ ಮಾಡ್ಯಾನ, ಕೊತ್ತಂಬರಿದು ಹಾಕಿ. ಇವ್ರಪ್ಪಗ ಭಾಳ ಹದ ಬೇಕಿವ ಯವ್ವ. ಇನ್ನಕ್ಕೆ ಹೆಸರು ಏನು ಹಿಡಿದು ನೋಡ್ಬಿ, ಹೆಸರು ಇಡು ನಿನಕಿದ ಎಟ್ರಾಗಿಡ್ತಿ ನೋಡಿ ಹೆಸರು. ಇಡುನ್ ಗಪ್ಪೆ ಇಡುನ್. ಇಲ್ಲಿ ಯಾರನ್ನಾರ ಹಿರಿಯಾರನ್ನ ಕೇಳಿ ಒಂದು ಚಲೋ ದಿನ ನೋಡಿ ಯಾವಾಗ ಇಡದ ಯಾವಾಗ ಏನು ಅಂತ ಕೇಸ್ ತಿಳ್ಕೊಂಡು ತೊಟ್ಲ ತಗೊಂಬರು ನಮ್ದ. ತೊಟ್ಲ ತಗೊಂಬಂದ ತೊಟ್ಟಲಾಗ ಹಾಕಿ ಹೆಸರು ಇಡೋಣ. ಮತ್ತೆ ಇನ್ನೂ ಸಣ್ಣದೈತ್ಲ ಬಡಕಿಗೆ, ಅದು ತೊಟ್ಲು ಬೇಡ ಅಂತ ಕೈ ರೂಢ ಮಾಡ್ಕೊಂಡ್ಬಿದ್ದಿದ್ವಿ. ಈಗ ನೋಡಿ ತೊಟ್ಟಲಾಗ ಹಾಕಿ ತೂಗಾಕತ್ತಾರ, ತಾನ ಮಲ್ಕೋತಾಳ. ನಿನ್ನೂ ಕಡದಲ್ಲ ಏನಿಲ್ಲ, ಜುರು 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 ತೂಗ್ಬಿಟ್ಟೆ ಅಂದ್ರೆ ಮಕ್ಕೋತ ಏನ. ಆಯ್ತು, ನಿನ್ ಗಂಡು ಊಟ ಮಾಡ್ತಾನೆ, ನಾನು ಹೋಗ್ತೇನೆ, ಅವ್ನು ಕೊಡ್ತೇನೆ. ಮತ್ತೆ ಬಾಡ್ಯ ಉಡಾಳ ಬಾಡ್ಯ ಅದಾನ, ಹೋಗೇ ಬಿಡ್ತಾನೆ ಎದ್ದು. ಎಲ್ಲರಿಗೂ ನಮಸ್ಕಾರ ರೀ. ವಿಡಿಯೋ ಲೇಟ್ ಆಗತ್ತಲ್ಲ, ಮಳಿಗೆ ಲೈಟ ಸರಿಯಾಗಿ ಹಾಕ್ಬಾರ್ರಿ. ನನಗೂ ಹುಷಾರಿಲ್ಲ, ಮಂತ್ರಾಲಯಕ್ಕೆ ಹೋಗಿ ಬಂದು ಫುಲ್ಲು ಸುಸ್ತು, ಎದ್ದೇಳಕ್ಕಾಗತ್ತಿಲ್ಲ. ಹಾಗಾಗಿ ನಾನು ಇನ್ನೂ ಊರಿಗೆ ಹೋಗಿಲ್ಲ, ತವ್ರ ಮನೇಲೇ ಇದ್ದೀನಿ, ಅಮ್ಮನ ಮನೇಲೇ ರೆಸ್ಟ್ ತಗೊಳ್ತಾ ಇದ್ದೀನಿ. ಆದ್ರೂ ಇವತ್ತು ಬೆಳಗಿಂದ ಮಾಡೋಕ್ಕಾಗಲಿ ವಿಡಿಯೋ, ಭಾಳ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದೆ, ಈಗ ಮಾಡ್ತಾ ಇದ್ದೀನಿ. ಏನಾದರೂ ಪಾಪ ನಿಮಗೆ ಲೇಟ್ ಅನ್ಸುತ್ತಾ ಇದ್ದರೆ ಕ್ಷಮೆ ಇರಲಿ, ಏನು ಮಾಡೋಕ್ಕಾಗಲ್ಲ, ನನಗೆ ಹುಷಾರಿಲ್ಲ ಅಂದರೆ ವಿಡಿಯೋ ಮಾಡೋಕ್ಕಾಗಲ್ಲ, ಫುಲ್ಲು ಹೊಟ್ಟೆ ನೋವು, ಹಂಗಾಗಿ ಮಾಡೋಕ್ಕೆ ಆಗಲಿಲ್ಲ, ರೆಸ್ಟ್ ಮಾಡ್ತಾ ಇದ್ದೀನಿ ನೋಡ್ರಿ.
ನೋಡೋಣ ಸರ್ನಾ, ವಿಡಿಯೋ ನೋಡಿ.
ಅಲ್ಲ, ಊಟ ತಂದಿಟ್ಟಿದ್ದಿ, ಎಬ್ಸಾಕ್ ಬರುದಿಲ್ಲ?
ಅಯ್ಯೋ ದೇವ್ರೆ, ನಿಮ್ಮನ್ನ ಎಬ್ಸೋದನ? ಎಬಿಸಿ ಎಬಿಸಿ ರಗಡಾಗಿ ಹೋತ್ ನನಗೆ. ಕರೆದ್ ಕರ್ದಿಟ್ ನೀವು ಓನು ಅನ್ಲಿಲ್ಲ, ಹಾನು ಅನ್ಲಿಲ್ಲ, ಆಟ ಜೋರ್ ನಿದ್ದೆ ಹೊಡ್ಯಾತಿರಿ. ಇನ್ನೇನ್ ತಂತ ಆಟ ಮುಚ್ಚಬೇಕನ್ನಾಕತ್ತೀನಿ, ಮತ್ತೆ ನೀವ ಎದ್ರು ನೋಡು. ಹುಡುಗಿ ಅಲ್ಲೇ ಬಾಜುಕ ಅಂತ ಅಳಾಕತ್ರು, ತಿರುಗಿ ನೋಡ್ವಾರ್ರಿ. ಉಣ್ಣಾಕ ಹಚ್ಕೊಂಬರ್ಕೊಡ್ದ ಕೂಸು ಅಷ್ಟು ಅಳಾಕತ್ತೈತಿ. ನೀವು ಕೂಸಿಂದು ಇದಿಲ್ಲ, ಊಟದ್ದು ಲಕ್ಷ ಆಟ ಕಬ್ರಿಗೆಟ್ ಮಕ್ಕೊಂಡೇರಿ. ಮತ್ತೆ ನನಗೆ ಹೇಳಾಕತ್ತಾರ ಇವ್ರು ಬಂದು, ಎಬ್ಬಿಸ್ಬೇಕಲ್ಲ, ಊಟ ತಂದಿಟ್ಟು ಇಲ್ಲಿ ಕುಂತಿಯನ ಅಂತ ಕೆಲಸ. ನಾ ಯಾಕೊಂಡ್ರಲ್ಲಿ ಸಾಕಟ್ ಹುಡುಗಿ ಆನು ಬಾಯಿ ಮುಚ್ಚು ಅತ್ ಕೈ ರೂಢ ಆಗ್ಬಿಟ್ಟತಿ. ಎಳಿ ಕೂಸಿತ್ತು, ಕೈ ರೂಢ ಆಗೈತಿ. ಏನ್ ಮಾಡೋನು? ನೀವಂತೂ ಎತ್ಕೋ ಆರಲ್ಲ, ಎಲ್ಲ ಎತ್ಕೊಂಡು ನಾನ ಮಾಡ್ಕೊಡ್ದು ನಡನ ಬಿದ್ದು ಹೋಗತ್ತೈತಿ ನಂದು.
ಆ ಹುಡುಗಿ ಹುಟ್ಟೈತಿ ಹುಟ್ಟೈತಿ, ನಾನು ದಾದ ಮಾಡುವಲ್ಲ ಈಗ. ಅಲ್ಲ, ಈಗ ಇಷ್ಟು ಪುಟ್ಟಿ ಗಂಟ್ಲೆ ಒಂದು ತಾಬಾನ್ ತುಂಬ ಪಲ್ಯನ ಹಾಕೊಂಬಂದಿ, ಅನ್ನ ಅನ್ನೋದು ಕಾಣವಾತ ಅದು ನೋಡ್ರಿ. ಮತ್ತೆ ಒಂದು ಬಟ್ಲಾಗ ಜುನ್ಕಾ ಬಡ್ದಿ. ಹಾಂ, ಇದನ್ನ ಇಷ್ಟು ಅನ್ನಕ್ಕೆ ಇಷ್ಟು ಪಲ್ಯನ ಏನು ಮಾಡ್ಲಿ ಅಂದ್ ಪಲ್ಯ ತೊಗೊಂಡ? ಅಲ್ಲ, ಇಷ್ಟು ಪಲ್ಯ ಮಾಡಿದಾಗ ಒಂದು ನಾಲ್ಕು ರೊಟ್ಟಿ ಬಡದ್ರ ಹೆಂಗೆ ಆಕತಿ? ಗಂಡಸಗ ಹೊರಗೆ ದುಡಿಯಾಕ ಹೋಗಾವ, ಹೊಟ್ಟೆ ತುಂಬ ನಾಲ್ಕು ರೊಟ್ಟಿ ತಿಂದ ಅಟ್ ಅನ್ನ ಉಂಡ್ರೆ ಹೊಟ್ಟೆ ಹೆಗರಾಕತಿ. ಇದನ್ನೇನಿದ ಅಳಕ್ ಬಳಕ ಅನ್ನ? ಹಾಂ, ಇದನ್ನ ಉಂಡ್ರೆ ನಾನು ಹೊಟ್ಟೆ ತುಂಬ್ತತನ? ಹೊಟ್ಟೆ ತುಂಬಲ್ಲ, ನೆತ್ತಿ ತುಂಬಲ್ಲ.
ಅಯ್ಯಯ್ಯೋ, ಅಟ್ಯಾಕ್ ಸಿಟ್ ಮಾಡ್ಕೊಳತ್ತರಿ ಯಾಕೆ? ಹರಿಯ ಚಪಾತಿ ಮಾಡಿರ್ಲಿಲ್ಲ ನೀವ? ಕಾವಕತ್ತಿ ನಿಮ್ ಚಪಾತಿ ಬೇಡ ಅಂದ್ರಿ. ಮತ್ತೆ ಹರಿಯ ಚಪಾತಿ ಮಾಡೇನು, ಮತ್ತೆ ಮಧ್ಯಾಹ್ನ ರೊಟ್ಟಿ ಮಾಡಂದ್ರ ಕೂಸನ್ ಕರ್ಕೊಂಡು ನಾಯ ಮಾಡ್ಲಿ? ನೋಡ್ರಿ, ಮನಿ ಎಷ್ಟು ತಕ ತಕ ಇಟ್ಟಿದ್ದನ್ನ. ಮನಿ ಎರಡು ಸ್ವಚ್ಛ ಐತಿ, ಎಲ್ಲ ಸ್ವಚ್ಛ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು, ಎಲ್ಲ ಮಾಡ್ಕೊಂಡು ಹುಡುಗಿ ಕರ್ಕೊತ ಅಡ್ಗಿನ ಮಾಡ್ತಾನೆ. ಮಧ್ಯಾಹ್ನ ಎಲ್ಲ ಈ ನಿಮ್ ಬಿಸಿ ಬಿಸಿ ಅನ್ನ ಮಾಡಿ ಜುನ್ಕ ಮಾಡಿ ಕ್ಯಾಬೇಜ್ ಪಲ್ಯ ಮಾಡೇನ. ಹರಿಯಾಗನ ಕ್ಯಾಬೇಜ್ ಪಲ್ಯ ಮಾಡಿದ್ನಿ. ಏನ್ ಚಪಾತಿ ನೀವು ತಿನ್ಲಿಲ್ಲ ಬಿಡ್ಲಿಲ್ಲ. ಮತ್ತ ಹಂಗ ಐತದ. ನಾನು ಕಾವಕತ್ತಂತ ಚಪಾತಿ ಒಂದ ತಿನ್ನಿ. ಈಗ ನೋಡ್ರಿ, ಹಂಗು ತಿನ್ನಕ್ಕಾಗೋತ. ಏನ್ ಇದನ್ನ ಕೂಸ್ ತಿಂತ ಬಿಡ್ತತಿ ತಿನ್ನೋದಿದ್ರೆ ನಾವೇ ಇಬ್ರು. ಅಲ್ಲದ ತಿನ್ರಿ ಚಪಾತಿ ಬೇಕಾದ್ರೆ. ತಂಗಡಿ ರೊಟ್ಟಿ ರಗಡ್ದ ನೋಡು, ಅವನ ತಿಂತಿರ್ ತಿನ್ರಿ ಬೇಕಾದ್ರೆ. ಜುನಕದ ನೆನೆ ಹಾಕಿ ಕೊಡ್ಲೆ ಮತ್ತೆ ಉಳ್ಳಾಗಡ್ಡಿ ಪಳ್ಳಾಗಡ್ಡಿ ಹಸ್ಕೊಂಡ್ ತಿಂದ್ರೆ ಚಲೋ ಆತತಿ. ಒಂದಿಟ್ಟು ಹುಡುಗಿ ಕರ್ಕೋರಲ್ಲ ಬಿಡವ್ರಲ್ಲ, ಅದನ್ನ ಮಾಡಿ ಇದನ್ನ ಮಾಡ. ಹೇಳಂದ್ರೆ ಹೇಳ್ತಾರ ಬಾ ಬಾಯ್ಲಿ ಮಾಡೋದು ಮಾತ್ರ ಬೇಡ.
ಗಂಡಸದನ್ಲೇ ನಾ ಗಂಡಸ, ಮನ್ಯಾಗ ಹೊರಗೆ ದೊರಕ್ ದುಡ್ದಂಗೆ ದುಡಿತೇನೆ, ಗೊತ್ತೈತನ? ನಾ ಮಾಡ್ದಂಗೆ ನೀ ಮಾಡಕ್ ಹೋದೆ ಅಂದ್ರೆ ನಿಂದ್ರಾಕಾಗುದಿಲ್ಲ ಮನ್ಯಾಗ ಬಂದ, ಗೊತ್ತೈತನ?
ಹೌದ್ ತೋರಿ, ಹೌದ್ರಿ. ನಾ ಮಾಡೋಂಗ್ ನೀವು ಮಾಡ್ರಿ ನಿಮಗೆ ನಿಂದ್ರಕ್ಕಾಗಲ್ಲ, ನೀವು ಮಾಡೋಂಗ್ ನಾ ಮಾಡ್ರಿ ನನ್ ನಿಂದ್ರಕ್ಕಾಗಲ್ಲ. ಎಲ್ಲಾರ್ ದಗದ ಅವ್ರವ್ರಿಗೆ ಅವ್ರ ಹೆಚ್ಚ, ಯಾರ್ದೇನು ಕಮ್ಮಿ ಇಲ್ಲ. ನಿಮ್ ದಗದ್ ನಿಮ್ಗೆ ಹೆಚ್ಚಾರ, ನಮ್ ದಗದ್ ನಮ್ಗೆ ಹೆಚ್ಚ. ಹೆಣ್ಮಕ್ಳು ಏನು ಖಾಲಿ ಕುಂತಿರಲ್ಲ. ಒಂದ್ ಬೆಳಗ್ಗೆ ಆದ್ರೂ ಮಾಡಕತ್ರ ರಾತ್ರಿ ಮಲಗುವರ್ಗುನು ಮಾಡ್ದನ. ಗಂಡ ಮಕ್ಳು ಬ್ಯಾಸರ ಆದ್ರೂ ಕುಂದ್ರಬೋದು, ಹೆಣ್ಮಕ್ಳು ಮಾತ್ರ ಕುಂದ್ರಕ್ಕಾಗೋದಿಲ್ಲ. ನಿಮ್ಗೆ ಗೊತ್ತೈತನ ಮನೆಗಿನ ಹೊರೆ ಎಟ್ಟಿರ್ತಾವ ಅಂತೇಳಿ.
ಹೌದು ಹೌದು, ಈಗ ಏನು ತಿನ್ಲಿ ನಿಂದ ಜಗಳ ಕೇಳು, ಏನು ತಿನ್ನೋದು ಬಿಟ್ಟು ಯಾವ್ದು ಹೋಗ್ಲು?
ತಿನ್ರಿ ತಿನ್ರಿ, ನನಗೆ ನನ್ನ ಮಗಳದ ಮಾತಾಡ್ಕೊಂಡು ಕುಂದಿರ್ತೇನ, ನೀವು ತಿನ್ರಿ.
ನೋಡು, ಏನಾರ ಅನ್ಸಿಟ್ಟು ಮಾಡಿ ಆ ಕಡೆ ಹೊಳ್ಕೊಂಡು ಕುಂತ್ ಬಿಡ್ದು. ಈಗ ಊಟ ಮಾಡುವಾಗ ನಾನು ಏನ ಯಾರ ಜೊತೆ ಮಾತಾಡ್ಕೊಂಡು ಊಟ ಮಾಡಲಿ? ನಂಗೇನು ಊಟ ಕೂತ ಬಿಡ್ತೈತೆ? ಒಬ್ಬ ಕುಂತು ಉಣ್ಣಕ್ಕಾಗಲ್ಲ. ಗಂಡು ಬರ್ತಾನ, ಒಂದಿಟ್ಟು ನಿಂದ್ರಕ್ಕಾಗಲ್ಲ, ಬಿಡಕ್ಕಾಗಲ್ಲ, ಬಡ ಬಡ ತಿಂದು ಕುಂತು ಬಿಟ್ಟಿರ್ತಾಳು. ಈಗ ನೋಡಿ, ಈಗ ಆ ಕಡೆ ಹೊಳ್ಕೊಂಡ್ರತಾಳ. ಮತ್ತೆ ನಾವು ಒಬ್ಬ ಗೂಗಿಗತೆ ಕುಂತು ತಿನ್ನೋದಾರ ಮನೆಗೆ ಯಾಕೆ ಬರಲಿ? ಡೆಬಿ ಕಟ್ ಕಡಿಸ್ಬಿಟ್ಟು ನಂಗೆ ಅತ್ತ ಹೋಕ್ಕನ್ನ.
ಮಾತಾಡುವಾಗ ನೆಟ್ಗ ಮಾತಾಡಂಗಿಲ್ಲ ನೀವು, ಏನಾರ ಅಡ್ಡ ತಿಡ್ಡ ಮಾತಾಡ್ತೀರಿ. ಮತ್ತೀಗ ನಾನು ಈ ಕಡೆ ಹೊಳ್ ಕುಂತ್ಕೊಳ್ಳೋ ಸಿಟ್ಟು ಬರ್ತದೆ ನಿಮ್ಗೆ.
ಎಲ್ಲಿ ತಗೋರಿ, ನನ್ನ ಮಕ ನೋಡ್ರಿ, ನಿಮ್ಗೆ ಊಟ ಹೋಗೋದಿಲ್ಲ, ಆರಾಮ್ ಊಟ ಮಾಡ್ರಿ. ನಾನು ನನ್ನ ಮಗಳು ಮಾತಾಡ್ಸ್ತೇನೆ ಬಂಗಾರಿನ. ಅವ ಓ ನಮ್ಮ ಬಂಗಾರ, ನೀನು ಆಕಳತ್ತೀರಿ ನೀವು? ಆರ ನಿಮ್ಮಪ್ಪ ಎತ್ಕೊಳ್ಳಿಲ್ಲ ಅವ್ವ ನಿಂಗ. ನಿಮ್ಮಪ್ಪ ನೀನು ಆ ದೊಡ್ಡಕ್ಕೆ ಕೇಳ ಡಿಶಮ್ ಅಂತ ಹೊಡೆದು ಬಿಡು ನಿಮ್ಮಪ್ಪನ. ಏನ ಯಾಕೆ ಎತ್ಕೊಳ್ಳಲ್ಲ ನಾನು? ನನ್ ಕಂಡ್ರೆ ಯಾಕೆ ಸಿಟ್ಟು ನಿನಗೆ ಅಂತ ಕೇಳು ನೀನು. ಅವಾಗ ಅಂಚಿ ಮೂಲೆಯಲ್ಲಿ ಕುಂಡಿರ್ಬೇಕು ನಿಮ್ಮಪ್ಪ ನಿನಗ. ಏನು ಅವ್ವ ನನ್ನ ಬಂಗಾರ ಗುಂಟ, ಏನ್ ತಿಳಿತಾರ ರಾಜ್ಕುಮಾರಿ ನಿನಗ? ಓನ್ ತಿಳಿತ್ರಿ ಸಾಹೇಬ್ರ ನಿಮ್ಗ? ಓನ್ರಿ ಓನ್ರಿ, ನಾವು ಶಂಬಕ್ ಹೋಗೋಣ, ನಾವು ಶಂಬಕ್ ಹೋಗೋಣ್ರ ನಾಳೆ. ಅವ್ವ ನಂಗೆ ಹುಷಾರಿಲ್ಲವ, ಮಕ್ಕಳು ಹೋಗ್ಬೇಕಂದ್ರ ನೀ ನೋಡ್ರೆ ಮಲಗಕ್ ಬಿಡಂಗಿಲ್ಲ. ಹ್ಞೂ.
ಯವ್ವ ಯವ್ವ, ನಾ ಹೋಗ್ಕನ್ ಬೇ.
ಏನ ನಾನು ಅಲ್ಲೇ ಸೈಕಲ್ ಮೇಲೆ ಬಿಟ್ಟು ಹೋಗಪ್ಪ. ಒಬ್ಬಾಕೆಗೆ ನೀ ನಂಗೆ ಹೋಗಕ್ ಬ್ಯಾಸರ ಆಗತ್ತ, ನಮ್ಗೆ ಗೆಳತಾರಲ್ಲ ಲಘು ಹೋಗ್ಬಿಡತ್ತಾರ. ಏನ ದೂರ ಆಕತಿ, ನೀ ಒಬ್ಬ ಹೋಗಿ ನನ್ನ ಬಿಟ್ಟು ಹೋಗಪ್ಪ, ನಾನು ಬರ್ತೇನಿ.
ಏ ಹೋಗೋ ಯವ್ವ ಹೋಗು, ನಿನ್ನ ಕರ್ಕೊಂಡು ಹೋದ್ರೆ ನಮ್ಮ ಹುಡುಗರು ನಗ್ತಾರ, ತಂಗಿನ ಕರ್ಕೊಂಡು ಬಂದ ನೋಡು ಏನು ಡಾನ್ ಅಂತ ಏನು ಇದನ್ನ ತೋರ್ಸ್ಕೊತೇನ ಅಂತಂತಾರ. ನನಗಾಗೋದಿಲ್ಲ, ಬೇಕಾದ್ರೆ ಹೋಗು, ಬ್ಯಾಡಾರ್ ಬಿಡು. ನಾನಂತೂ ಹೋಗೋ ಕೆಲಸ ಐತೆ ನಂದು, ನಮ್ಮ ದೋಸ್ತ್ಗಳು ಬರತ್ತಾರ, ಅಟ್ರು ಕೂಡ ನಾವು ಹೊರಗೆ ಹೋಗತ್ತೇವಿ. ಹಾಂ, ನೀನು ಹೋಗು.
ಬರೇ ಯಾವಾಗ ನೋಡ್ತೇವ ಹೊರಗಂತಿಯಲ್ಲೇನ? ನೀ ಯಾವಾಗ ಕಾಲೇಜ್ಗೆ ಹೋಗೋದು? ಬರೇ ಹೊರಗಂತೀಯ.
ನನಗಾಗೋದಿಲ್ಲ, ನೀನೇ ಹೋಗು ಅಂದಲ್ಲ.
ಏನ ನಿನಗೊಂದು ವಿಷಯ ಗೊತ್ತೈತನ?
ಏನು?
ಅಕ್ಕನ ಮಗಳನ್ನ ನಿನಗ ಕೊಡ್ಬೇಕನ್ನಕತ್ತಾರ.
ಹುಚ್ಚು ಶಾನಾಳು, ಆಕಿ ಪಾಪ ಸಣ್ಣ ಹುಡುಗಿ ಐತಿ, ನೀ ಏನು ಮಾತಾಡ್ತಿ? ಹಾಂ, ನೀನ ಏನಾರು ತಲೆ ತುಂಬ ಬಂದಿರಬೇಕು, ಆಕಿ ಯಾಕೆ ಅಕ್ಕ ಕೊಡ್ತಾಳ? ಶಾನ ಕೊಂಡ್ರು.
ನೋಡುವಂತೆ ತಗೋ ಏನ, ಅಕ್ಕನ ಮಗಳು ನಿನಗೆ ಕಂಟು ನೋಡುವಂತೆ.
ಕೊಟ್ರೆ ನಾ ಆಗ್ಬೇಕಲ್ಲ, ನನಗೆ ಆಕಿಗೆ ವಯಸ್ಸಾಂತರ ಆಕತಿ, ನಾವಲ್ಲಿ ಅಂತೀನಿ. ಹ್ಞೂ, ಈಗೇನ ನೀನು ಕರ್ಕೊಂಡು ಹೋಗೋದಕ್ಕೆ ನೀ ಪಿಟ್ಟಿಂಗ್ ಇಡಾಕತ್ತೀಯನ ಅಕ್ಕಗ ನನಗೆ? ನಾ ಏನೂ ತಲೆಯಾಗ ಹಾಕೋಂಗಿಲ್ಲ, ನಾ ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಂಗಿಲ್ಲ. ನಾ ಅಕ್ಕನ ಮಗಳನ್ನ ಮದುವೆ ಆಕ ಅದು ಇನ್ನೂ ಸಣ್ಣ ಕೂಸೈತಿ, ನೋಡೋಣ. ನಾ ಮದುವೆ ವಯಸ್ಸಕ್ಕೆ ದೊಡ್ಡದಾದ್ರೆ ಅಕ್ಕನು ಯಾಕಿಲ್ಲಂದ್ರೆ ನಿನಗೇನ ನಾ ಇಲ್ಲಂತನಂತ ಇದು ಇದು ಬಂದೈತನ ನಿನಗೆ? ಅಕ್ಕಗ ನನಗೆ ಜಗಳ ಹಚ್ಬೇಕಂತ? ಹ್ಞೂ.
ಏನ್ ಬಡ್ದಾಡಕತ್ರ ಇಬ್ರು ಅಣ್ಣ ತಂಗಿ?
ನೋಡ್ಬೇವ, ನಾ ಹೊಂಟೇನಿ ಕಾಲೇಜ್ಗೆ, ಒಂದು ಸವನ ನಾನು ಬರ್ತಾನೆ ನಾನು ಬರ್ತಾನೆ ಅಂತ ಗಂಟೆ ಬೀಳ್ತಾಳೆ. ಮತ್ತೆ ಎಲ್ಲಿ ಈಕಿನ ಕರ್ಕೊಂಡು ಹೋಗಿ ನಮ್ಮ ದೋಸ್ತ್ಗಳು ಆಡ್ಕೋತಾರ ಬೇ, ಏನು ಯಾವಾಗೂ ತಂಗಿ ಕೈ ಹಿಡ್ಕೊಂಬರ್ತೀಯಲ್ಲ ಏನು ಬಳೆ ಅಂತಾರೆ. ಆಗುದಿಲ್ಲವ ನಂಗೆ, ನಾನಂತೂ ಕರ್ಕೊಂಡು ಹೋಗಂಗಿಲ್ಲ. ಬೇಕಾದ್ರೆ ಹೋಗುವಾಳು, ಬ್ಯಾಡಾರ್ ಬಿಡುವಾಳು, ನನಗೇನಾಗಬೇಕೈತಿ? ಕಲಿತ್ರ ಆಕಿ ಕಲಿತಾಳ, ಬಿಟ್ರೆ ಬಿಡ್ತಾಳ ಅಲ್ಬೇ.
ಹಂಗ ಮಾಡಬಾರ್ದಪ್ಪ, ಹರಿದ ಹುಡುಗಿ ನಿಮ್ ತಂಗಿ ಕರಿಯತಾಳ ಏನ ಬಿಟ್ಟು ಹೋಗಂತೇಳಿ. ಒಂದಿಟ್ ಬಿಟ್ಟು ಹೋದ್ರೆ ಏನಾಕತಿ? ಬಿಟ್ಟು ಹೋಗಪ್ಪ, ಹಂಗ ಮಾಡಬೇಡ.
ಹೋಗಬೇ ಹೋಗು, ನೀನು ಹೆಂಗೆ ಮಾಡ್ತೀಯ? ನನಗಂತೂ ಆಗಲ್ಲ, ನಾ ಹೊರಗೆ ಹೋಗ್ತೇನೆ, ಏನಾರ ಮಾಡ್ಕೊಂಡು ಹೋಗು.
ಯಪ್ಪ ದೇವು ನಿಂದ್ರ, ಯಪ್ಪ ದೇವು. ಇರ್ಲಿ ಬಿಡಿಯವ್ವ, ಇರ್ಲಿ ಬಿಡು, ಹೋಗ್ವಲ್ಲ ಅನ್ನ ಅವ ನಾನು ಕರ್ಕೊಂಡು ಹೋಗೋದಿಲ್ಲ, ಇರ್ಲಿ ಬಿಡು, ನಾನು ಒಬ್ಬಕ್ಕೆ ಹೋಗ್ತೀನಿ. ಎಲ್ಲ ಗೆಳತಾರ ಹೋಗ್ಯಾರ ಬೇ, ಯಾಕನೋ ನಾನು ಯಾರೂ ಸೇರಿಸ್ಕೊಳತಿಲ್ಲ ಯವ್ವ. ಎಲ್ಲರೂ ಹೋಗ್ತಾರ, ಹೊಸ ಹೊಸ ಬಟ್ಟೆ ಹಾಕೋತಾರ ಅವರು, ಹೋಗ್ತಾರ. ನನಗೆ ಒಂದೇ ಥರ ಹಾಕೊಂಬರ್ತಿಲ್ಲ ಅಂತ ಸೇರೋದಿಲ್ಲ ಬೇ ಅವರು. ನಾನು ಮೂರ್ನಾಲ್ಕು ಥರ ಅದ ಕರೆ, ನಂಗೆ ಇದೇ ಕಲರ್ ಇಷ್ಟ, ಆದ್ರೆ ಅವ್ರು ನಂಗೆ ಸೇರೋದೇ ಇಲ್ಲ ಯವ್ವ.
ಮಗಳ, ನೀನು ಅವ್ರು ನಿನ್ಗ ಸೇರ್ಲಂತೇಳಿ ನೀ ಕಲಿಯಾಕೊಂತೀಯ ಅಥವಾ ನೀನು ಓದಿ ದೊಡ್ಡ ವ್ಯಕ್ತಿ ಆಗ್ಬೇಕಂತ ನೀ ಕಲಿಯಾಕೊಂತೀಯ? ಹಾ, ಅಲ್ಲ, ನೀನು ನಿನ್ನ ಕಾಲ್ ಮೇಲೆ ನಿಂದಿರ್ಬೇಕಂತ ನೀ ಕಲಿಯಾಕೊಂಟಿರೋದು. ನನ್ನ ಜೊತೆ ಅವ್ರು ಮಾತಾಡ್ಲಿಲ್ಲ, ಇವ್ರು ಮಾತಾಡ್ಲಿಲ್ಲ, ನನ್ನ ಅವ್ರು ಕರ್ಕೊಂಡು ಹೋಗ್ಲಿಲ್ಲ, ಇವ್ರು ಕರ್ಕೊಂಡು ಹೋಗ್ಲಿಲ್ಲ, ಅಯ್ಯೋ ನನಗೆ ಬಿಡ್ತಿಂದ್ರು, ಅದನ್ನ ಮಾಡಿದ್ರು, ಇದೆಲ್ಲ ಯಾಕೆ ಬೇಕಿವ? ನೀನು ಹೋಗಿದ್ದು ವಿದ್ಯೆ ಕಲಿಯಾಕ. ಹೋಗು, ಸೀದಾ ವಿದ್ಯೆ ಕಲಿ. ನಿನಗೆ ಬೇಕಂದ್ರೆ ಹೊಟ್ಟೆ ಚಿತ್ತಂದ್ರ ಮನ್ಯಾಗಿನ ಡಬ್ಬಿ ಕಟ್ಕೋ, ಆರಾಮ್ ಹೊಟ್ಟೆತುಂಬ ಊಟ ಮಾಡು, ಮತ್ ನೀವು ಓದು. ಯಾರು ಬೇಡಂದಾರ? ಅವ್ರು ಮಾತಾಡಿಲ್ಲ, ಇವ್ರು ಮಾತಾಡಿಲ್ಲ, ಅವ್ರ ಅಸಹ್ಯ ಅಂದ್ರು, ಇವ್ರ ಅಸಹ್ಯ ಅಂದ್ರು, ಯಾಕೆ ಬೇಕು? ಹಾ, ನೋಡು, ನಾನು ಹೇಳೋದು ಕೇಳು. ನಿಮ್ಮ ಅಕ್ಕ ನಂಗೆ ಆಗ್ಬೇಡವ ನೀನು. ನಿಮ್ಮ ಅಕ್ಕ ಅಂಜುಬುರ್ಕಿ, ನೀನು ನಿಮ್ಮ ಅಕ್ಕ ನಂಗೆ ಆಗ್ಬೇಡ. ಧೈರ್ಯವಂತೆ ಆಗು ನನ್ನ ಮಗಳ, ಧೈರ್ಯವಂತೆ ಆಗು. ಆಕೆ ಹಂಗ ಅಂಜುಬುರ್ಕಿ ಆದ್ರೆ ಜೀವನದಾಗ ಭಾಳ ಕಷ್ಟ ಆಕತಿ ನನ್ನ ಮಗಳ. ಯವ್ವ, ಏನು ಚಿಂತೆ ಮಾಡಬೇಡ ನೀ. ನನಗ ಮದುವೆಯಾಗಿ ಬರೋ ಗಂಡನ ಕುನಿಸಾಡ್ ಹೋಗಿತೇನೆ ನಾನು. ನಾನು ಹೇಳ್ದಂಗೆ ಕೇಳಬೇಕು, ಇಲ್ಲ ಅಂದ್ರೆ ನಡಿ ನಿಮ್ಮ ಅಪ್ಪನ ಮನೆಗೆ ಅಂತ ನಾನು. ಹಾಂ, ಅವ್ರ ಅಪ್ಪನ ಮನೇಲೇ ಇರುವಲ್ಲ, ಎಲ್ಲಾರ ಇರುವಲ್ಲ, ಒಟ್ನಾಗ ನಾನು ಮಾತ್ರ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕಷ್ಟೆ. ಹಾಂ, ಗೊತ್ತೈತೇನ? ನಾನು ಆಡ್ಸೋ ಬುಗುರಿ ಬುಗುರಿ ಆಟದ ಗೊಂಬೆ ಆಗಿರ್ಬೇಕು ನನ್ನ ಗಂಡ. ಹಂಗನು ಮಾಡಬಾರ್ದು ನನ್ನ ಮಗಳ. ಪ್ರೀತಿಯಿಂದ ಗಂಡ ನೋಡ್ಕೋಬೇಕು, ಅತ್ತಿ ಮಾವ ನೋಡ್ಕೋಬೇಕು. ನಿನ್ನ ಮದುವೆ ಆಗೋ ಹುಡುಗನ್ಗ ನಿಮ್ಮ ಅತ್ತಿ ಮಾವಗ ಪ್ರೀತಿ ತೋರಿಸ್ಬೇಕು, ಗಂಡನ ಚಲೋ ನೋಡ್ಕೋಬೇಕು, ಎಲ್ಲಾರನ್ನೂ ನೋಡ್ಕೋಬೇಕವ್ವ ತಾಯಿ. ಹಂಗ ಬೈಯೋದು, ಅವ್ರನ್ನ ನಮ್ಮ ರೀತಿನಾಗ ಇಟ್ಕೋದು ಎಲ್ಲ ಮಾಡಬಾರ್ದು. ಇದು ಹೆಣ್ಣಿನ ಲಕ್ಷಣ ಅಲ್ಲ. ನಮಗೇನಾದ್ರು ತಿರುಗಿ ಬಿದ್ರ ನಾವು ಚಾಮುಂಡಿ ಆಗ್ಬೇಕು ಹೊರತು ಅದನ್ನ ನಾವು ಸಹಿಸ್ಕೊಂಡು ಉಳಿಬಾರ್ದು ಅಷ್ಟ. ಆಯ್ತವ, ನನಗೆ ಸಿಗೋ ಗಂಡ ನಾನು ಹೇಳ್ದಂಗೆ ಕೇಳ್ಬೇಕಷ್ಟ. ನನಗೆ ಅದ ನಾ ಏನು ಇದನ್ನ ಇದೇ ಥರ ಅರ್ಬಿ ಹಾಕೋತ ನನ್ನ ಹ್ಞೂ ಅನ್ಬೇಕು. ಅವನ ಮಾತು ಕೇಳ್ಕೊಂಡು ನಾನು ಬಡಿಯೋದು, ನಾನು ಹೊಡೆಯೋದು ಮಾಡೋದಾಗಲೇ ಅಲ್ಲೇ ತಿರುಗಿ ಹೊಡೆದು ಬರ್ತೇನೆ ನಾನು.